ಸ್ಥಳೀಯ ಕಲಾವಿದರನ್ನ ಬೆಳೆಸಿ, ಹರಸಿ, ಆಶೀರ್ವದಿಸಿ, ಪ್ರೋತ್ಸಾಹಿಸಿ ಅಂತ ಕೇಳ್ತಾ, ಮೊದಲನೇದಾಗಿ ಧೀರೇಂದ್ರ ಗೋಪಾಲ್ರವರು.
ಅಲಲಲಲಲೇ, ನೋಡ್ರ ನಮ್ ಗುಂಡ್ಲುಪೇಟೆ ಚೆಲುವ, ನೋಡಕ್ಕೆ ಎರಡು ಕಣ್ಣು ಸಾಲದು ಶಿವ. ಇವತ್ತು ಗಡಿನಾಡು ಉತ್ಸವದಲ್ಲಿ ಇವತ್ತು ಎಲ್ಲರೂ ಸೇರ್ಕೊಂಡು ಬಹಳ ಕನ್ನಡದ ಹಬ್ಬವನ್ನ ಬಹಳ ಸಂಭ್ರಮದಿಂದ ಮಾಡ್ತಾ ಇದ್ದೀರಿ ಕಣ್ರಪ್ಪ. ಎಲ್ರಿಗೂ ಶುಭವಾಗ್ಲಿ. ಶಿವನೇ ಶಂಭುಲಿಂಗ.
ಅದೇ ರೀತಿ ನಮ್ಮ ಕಲಿಯುಗದ ಕರ್ಣ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಧ್ವನಿಯ ಅನುಕರಣೆ.
ನೋಡಿ, ನಾನು ಹೇಳ್ತಕ್ಕಂಥದ್ದು ಇಷ್ಟೇ. ಕರ್ನಾಟಕದಲ್ಲಿ 108 ಜಾತಿ, 108 ಭಾಷೆ, 108 ಧರ್ಮ ಇದ್ರು ನಾವು ಕನ್ನಡಿಗರು ಅಂತ ಪ್ರೀತಿಸ್ತಾ ಇದ್ವಿ. ನೋಡಿ, ಇವತ್ತು ಗಡಿನಾಡು ಉತ್ಸವದಲ್ಲಿ ನಾವು ನೀವೆಲ್ಲ ಸಂಭ್ರಮದಿಂದ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಲೇ, ಯಾವ ಸೈಡ್ಲಿ ಮಾತಾಡೋದು? ಏನೋ ಪಾರ್ಟಿನ ಪಾರ್ಟಿ ಹೇಗ್ ಮಾಡಕ್ಕಿಲ್ಲ, ರಾತ್ರಿ 12 ಗಂಟೆ ಬಾ, ದೊಡ್ಡ ಪಾರ್ಟಿ ತೋರಿಸ್ತೀನಿ ಅಂತ ಹೇಳ್ತಾ ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ಆ ಬರ್ಲಾ?
ನಮ್ಮ ಬ್ರಹ್ಮಾಂಡ ಗುರೂಜಿ ಅವರು ಹೇಗೆ ಮಾತಾಡ್ತಾರೆ ಅಂತ.
ಲಿಸ್ಟ್ ನೋಡಿದೆ, ಬಾಯಿ ಬಿಟ್ಟು ಹೋಗ್ಕೋ. ನೋಡಿ, ವಿಶೇಷವಾಗಿ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಜೀವನದಲ್ಲಿ ಮುಂಡ ಮೋಚ್ಕೋಬಾರ್ದು. ಇವತ್ತು ಗುಂಡ್ಲುಪೇಟೆ ಹೆಣ್ಮಕ್ಳು ಬಹಳ ಬುದ್ಧಿ ಬಂದಿತ್ತಲ್ಲ, ಬಹಳ ಸಂತೋಷ. ಎಲ್ಲಿ ಹೆಣ್ಮಕ್ಳು ಗೌರವ ಸಿಗುತ್ತೋ, ಎಲ್ಲಿ ಹೆಣ್ಮಕ್ಳಿಗೆ ಪ್ರಾಧಾನ್ಯತೆ ಸಿಗುತ್ತೋ ಅಲ್ಲಿ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತಾರೆ. ಇದನ್ನ ಕೇಳಿಸ್ಕೊಂಡು ಗುಂಡ್ಲುಪೇಟೆ ಹೆಣ್ಮಕ್ಳು ಏನ್ ಮಾಡ್ತಾಳೆ? ಬೆಳಿಗ್ಗೆ ಎದ್ದ ತಕ್ಷಣ ಗಂಡ ಎಬ್ಬಿಸ್ಬಿಟ್ಟು ಕಿಲಿಕಿಲಿ ಅಂತ ಇರ್ತಾರೆ. ಗಂಡ ಎಲ್ಲ ಏನ್ ಮಾಡ್ತಾನೆ? ತೋಡೆ ಮೆಂಟ್ಲೇಸ್ ಮಾಡ್ತಾನೆ. ಹಾಗೆ ಗಂಡ್ಮಕ್ಳು ಅಷ್ಟೇ, ದುಡ್ದು ತಂದು ಮನೆ ನೋಡ್ಕೋಬೇಕು. ಅಲ್ಲಿ ಇಲ್ಲಿ ಬಿದ್ದು ಒದ್ದಾಡ್ತಾರೆ, ಏನ್ ಬೈ ದುಡ್ಡು ಹೋಗ. ಅದಕ್ಕೆ ಜೀವನದಲ್ಲಿ ಮುಂಡ ಮೋಚ್ಕೋಬೇಡಿ, ಮುಂಡ ಮೋಚ್ಕೋಬೇಡಿ. ನಮಸ್ಕಾರ.
ಹಾಗೆ ದಿವಂಗತ ಟೈಗರ್ ಪ್ರಭಾಕರ್ ಅವರು. ಹಾ, ಈ ಚಾಕು ಚೂರಿ ಲಾಂಗು ಮುಚ್ಚು ಇದೆಲ್ಲ ನಿಜವಾದ ಫೈಟ್ ಅಲ್ಲ. ನಿಜವಾದ ಫೈಟ್ ಅಂದ್ರೆ ಯಾರು ಹಗಲು ರಾತ್ರಿ ಕಷ್ಟಪಟ್ಟು ತಾನು ಚೆನ್ನಾಗಿದ್ದು ಸಂಸಾರ ಸಮಾಜ ಜೊತೆ ಚೆನ್ನಾಗಿರ್ತಾರಲ್ಲ, ಅದು ನಿಜವಾದ ಫೈಟ್. ಬದುಕಿನ ಫೈಟ್ ಇಂಪಾರ್ಟೆಂಟ್ ಬಂತು, ಯಾರಿಗೂ ಹಾಳು ಮಾಡೋದಕ್ಕಿಲ್ಲ. ರೈಟ್. ಹಾಗೆ ಧ್ವನಿ.
ಕ್ಯಾಮ್ರಾ ಆನ್ ಆಗಿದೆಯಾ? ಫೇಸ್ಬುಕ್ ಲೈವ್ ಹೋಗ್ತಾ ಇದೆಯಾ? ಇಲ್ಲಾಂದ್ರೆ ನಾ ಮಾತಾಡೋದಿಲ್ಲ. ಇವತ್ತು ಹುಡುಗರು ಹುಡುಗಿರಿಗೆ ಫೋನ್ ಕೊಡಿಸ್ತೀರಾ, ಮೊಬೈಲ್ ಕೊಡಿಸ್ತೀರಾ, ಎತ್ತಪ್ಪ ಅಮ್ಮನಿಗೆ ಒಂದು ಜೊತೆ ಎಕಡೆ ಕೊಡಿಸಿದ್ದೀರಾ? ಕೊಡಿಸ್ಬೇಕು, ಇಲ್ಲ ಬೆಂಡೆಟ್ ಬಿಡ್ತೀನಿ. ನಾನು ಒಬ್ಬ ಸ್ಟಾರು, ನನ್ನ ಮನೆ ಮೇಲೆ ರೇಡ್ ಮಾಡ್ರಿ. ರೇಡ್ ಮಾಡ್ಬೇಕಾದ್ರೆ ಸೂಟ್ ಕೇಸು ಕಾರು ತಗೊಂಡು ಬರಬೇಡಿ, ಯಾವುದಾದ್ರೂ ವ್ಯಾನ್ ಇದ್ರೆ ತಗೊಂಡು ಬನ್ನಿ. ಯಾಕಂದ್ರೆ ನನ್ನ ಮನೆ ಸಿಕ್ಕೋದು ಚಿನ್ನ ಅಲ್ಲ, ಎಕಡೆಗಳು ವಿತೌಟ್ ಬಿಲ್ಲು.